ಈಗ ನನ್ನ ಉತ್ತೇಜಕ ಮಾತುಗಳಿಂದ ಈ ಶಿಖಂಡಿನಿಯ ಪೂರ್ವ ಸ್ಮೃತಿಯನ್ನು ಎಚ್ಚರಗೊಳಿಸಿ ಕುರುಕ್ಷೇತ್ರ ಯಜ್ಞ ಮಹಾಬಲಿಯಾದ ಭೀಷ್ಮನನ್ನು ಹಿಂದೆ ಮುಗಿಸುವೆನ. ಏಕೆ?
ಯಾರೋ ಬಂದಂತಿದೆ, ಇಲ್ಲಿಂದ ನಾನು ಹೊರಡುವೆನು. ಕುರುಕ್ಷೇತ್ರದ ಪಾರಾಗುವ ಆಸೆ ಇಲ್ಲವೇನು?
ಏಕೆ ಶಿಖಂಡಿ, ಯುದ್ಧ ಭೂಮಿಯಿಂದ ಓಡುವಂತಿದೆ?
ಇಲ್ಲ ಇಲ್ಲ, ಓಡುತ್ತಿಲ್ಲ ಓಡುತ್ತಿಲ್ಲ, ಇಲ್ಲೇ ಇರುವೆನು.
ನಿನ್ನ ಮನಸ್ಸಿನ ಪರಿವರ್ತನೆಯನ್ನು ನಾನು ಚೆನ್ನಾಗಿ ಬಲ್ಲೆನು ರಾಜಪುತ್ರ. ಅಂದರೆ ನೀನೇನು ಮಾಡಬಲ್ಲೆ? ನಿನ್ನಲ್ಲಿ ಅಂಬೆಯ ಆತ್ಮವು ಪ್ರತಿಷ್ಠವಾಗಿರುವುದು.
ಅಂಬೆ? ಯಾರು ಅಂಬೆ?
ಅಂಬೆಯು ಕಾಶಿರಾಜನ ಪುತ್ರಿ. ಜನ್ಮಾಂತರದಲ್ಲಿ ಸ್ತ್ರೀಯಾಗಿ ಹುಟ್ಟಿ ಪುರುಷ ರೂಪದಿಂದ ಭೀಷ್ಮನನ್ನು ವಧಿಸಲು ವರ ಪಡೆದವಳು. ಆ ಅಂಬೆಯೇ ಈಗ ಶಿಖಂಡಿನಿ.
ನಾನು ಅಂಬೆ ಅಲ್ಲ, ನಾನು ಅಂಬೆ ಅಲ್ಲ. ಅಂಬೆಯವರು ಸತ್ತರು, ಅಗ್ನಿಯ ಪ್ರವೇಶ ಮಾಡಿದರು.
ಇಲ್ಲ ಇಲ್ಲ, ಅಂಬೆಯು ಸಾಯಲಿಲ್ಲ. ಅವಳ ಆತ್ಮವು ಈಗಲೂ ಭೀಷ್ಮನ ಮರಣಕ್ಕಾಗಿ ಹಾತೊರೆಯುತ್ತಿರುವುದು. ಈಗ ನಿನ್ನ ಶಪಥವು ನೆನಪಿರಲಿ ಕ್ಷತ್ರಿಯ ನಂದಿನಿ.
ಈಗ ಮಾಯಾವೇಶದ ಮಗ್ನ ಇರುವ ಅಂಬೆಯ ಆತ್ಮವನ್ನು ಎಚ್ಚರಗೊಳಿಸಿರುವೆ. ಈ ನೀನು ಹೊರಡು, ನಾನು ಭೀಷ್ಮನ ನಾಶಕ್ಕಾಗಿ ಹೊರಡುವೆನು.
ಆಗಲಿ, ನಡೆಯ ಶಿಖಂಡಿ. ಇಂದು ಕುರುಕ್ಷೇತ್ರ ಯಜ್ಞ ಮಹಾಬಲಿಯಾದ ಭೀಷ್ಮನ ಸಂಹಾರವಾಗುವುದು. ಇನ್ನು ಮುಂದೆ ಆ ಕುರುಕುಲದವರಿಗೆ ಮರಣ ಸತ ಸಿದ್ಧ. ಕುರುಕುಲದವರ ಮರಣಕ್ಕೆ ಸಮರ ಹೋಗುತ್ತಲಿರುವುದು ಅವರ. ಕುರುಕುಲದವರ ಮರಣಕ್ಕೆ ಸಮರ ಹೋಗುತ್ತಲಿರುವುದು ಅವರ. ಸಭೆಯೊಳು ಮಂತವ ಮಾಡಿದರು, ಅದ ಸಾಧಿಸಲು ಮುಂದೆ ಕಾದಿದರು. ಸಭೆಯೊಳು ಮಂತವ ಮಾಡಿದರು, ಅದ ಸಾಧಿಸಲು ಮುಂದೆ ಕಾದಿದರು. ಈ ಪಾಂಡುರಾಜನ ಕುಮಾರರು ಆಗುವುದು ಉಳಿಯುವುದು ಧರ್ಮದ ಮುಂದಾಗುವುದೋ ಕುರುನಾಶ, ಮುಂದಾಗುವುದೋ ಕುರುನಾಶ.
ದ್ರೌಪದಿ ವೇಷ ನನ್ನೀ ರೋಷ ದಹಿಸುತ್ತಿರುವುದು ಕುರುನಾಶ. ದ್ರೌಪದಿ ವೇಷ ನನ್ನೀ ರೋಷ ದಹಿಸುತ್ತಿರುವುದು ಕುರುನಾಶ. ಕೌರವ ಸೈನ್ಯದ ಹತಹಾಸ ತೀರುವುದೆನ್ನ ರಣಜೋಷ. ಕೌರವ ಸೈನ್ಯದ ಹತಹಾಸ ತೀರುವುದೆನ್ನ ರಣಜೋಷ. ಈ ಭಾರತಕ್ಕೆ ಮುಂದೆ ಸುರಕ್ಷಿತ ಆಗುವುದು ಕುರುನಾಶ, ಉಳಿಯುವುದು ಧರ್ಮದ ಲೇಷ, ಮುಂದಾಗುವುದೋ ಕುರುನಾಶ, ಮುಂದಾಗುವುದೋ ಕುರುನಾಶ. ಮಾಡುವೆ ಪಂಥವ ಮನಿಸುವೆ ರಣದಿ, ರಾಜ್ಯವನ್ನುಳಿಸುವೆ ಬಲು ಬರದೆ. ಮಾಡುವೆ ಪಂಥವ ಮನಿಸುವೆ ರಣದಿ, ರಾಜ್ಯವನ್ನುಳಿಸುವೆ ಬಲು ಬರದೆ. ಕರ್ಮಿಗಳೆಲ್ಲ ಅಳಿಯುವರು, ಧರ್ಮಿಗಳೆಲ್ಲ ಉಳಿಯುವರು. ಕರ್ಮಿಗಳೆಲ್ಲ ಅಳಿಯುವರು, ಧರ್ಮಿಗಳೆಲ್ಲ ಉಳಿಯುವರು. ಈ ಮರ್ಮವನರಿಯದ ಕುರು ಜನರು ಆಗುವುದು ಕುರುನಾಶ, ಉಳಿಯುವುದು ಧರ್ಮದ ಲೇಷ, ಮುಂದಾಗುವುದೋ ಕುರುನಾಶ, ಮುಂದಾಗುವುದೋ ಕುರುನಾಶ, ಮುಂದಾಗುವುದೋ ಕುರುನಾಶ.